ಇಲ್ಲಿವರೆಗೆ ಯಾರಾದರೂ ಒಬ್ಬ ರಾಜ್ಯದ ಮಂತ್ರಿ ಕೇಂದ್ರ ಸರ್ಕಾರದ ಸಚಿವರನ್ನ ಯಾರಾದರೂ ಭೇಟಿ ಮಾಡಿದ್ದೀರಾ ಇಷ್ಟೆಲ್ಲ ಸಮಸ್ಯೆ ಆಗಿದೆ ಅಂತೇಳಿ? ಇಷ್ಟೆಲ್ಲ ಅನಾಹುತಗಳಾದರೂ ಒಂದು ಕೇಂದ್ರ ಸರ್ಕಾರದಿಂದ ನಿಯೋಗ ಕಳಿಸಿ ಇವತ್ತು ಏನಾಗಿರತಕ್ಕಂಥ ಡ್ಯಾಮೇಜ್ಗಳನ್ನು ವರದಿ ತೆಗೆದುಕೊಳ್ಳಿಕ್ಕೆ ಅಂತಕ್ಕಂಥದ್ದು ಏನಾದ್ರು ಒಂದು ಮನವಿನಾದರೂ ಕೊಟ್ಟಿದ್ದೀರಾ ಕೇಂದ್ರ ಸರ್ಕಾರಕ್ಕೆ? ಬೇಕಿಲ್ಲದೆ ಇರತಕ್ಕಂಥ ವಿಷಯಗಳು, ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೇವೆ. ಆ ಸಮಸ್ಯೆಗಳಿಗೆ ಪರಿಹಾರ ಇಲ್ಲ, ಮತ್ತಿನ್ಯಾವುದೋ ಒಂದು ಸಮಸ್ಯೆ ಹುಟ್ಟಾಕತ್ತಾ ಇದ್ದೀರಿ. ಕಳೆದ ಎರಡೂವರೆ ವರ್ಷದಿಂದ ಬರೀ ಅದು ಯಾವುದೋ ಮುಖ್ಯಮಂತ್ರಿಯ ಗಾದಿಯ ವಿಷಯದಲ್ಲೇ ನಿಮ್ಮ ಕಾಲವನ್ನು ವ್ಯರ್ಥ ಮಾಡ್ಕೊಂಡಿದ್ದೀರಿ. ಅದರ ಬಗ್ಗೆನೇ ಚರ್ಚೆ ಮಾಡ್ಕೊಂಡು ಜನಸಾಮಾನ್ಯರ ಸಮಸ್ಯೆಗಳ ಬಗ್ಗೆ ಏನೋ ಎರಡು ಸಾವಿರ ರೂಪಾಯಿ ಕೊಟ್ಟ ತಕ್ಷಣ ಏನವರ ಕುಟುಂಬಗಳು ಏನು ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯವಾ? ನಾನು ಹತ್ ಭಾಳ ಹತ್ತಿರದಿಂದ ಜನಗಳು ನೋಡಿದ್ದೇನೆ ಏನು ಪರಿಸ್ಥಿತಿಗಳಿದೆ ಅಂತೇಳಿ. ಇಂಥ ಒಂದು ಅತ್ಯಂತ ಕ್ಲಿಷ್ಟಕರವಾದ ಪರಿಸ್ಥಿತಿ ಕರ್ನಾಟಕದಲ್ಲಿ ಇವತ್ತಿನ ದಿನ ನನ್ನ ಅಭಿಪ್ರಾಯದಲ್ಲಿ. ಒಂದು ಕಡೆ ಬೆಂಗಳೂರು, ನೆನ್ನೆ ದಿನ ಒಂದು ಹೆಣ್ಣುಮಗಳು, ಬಿ ಕಾಮ್ ಓದ್ತಾ ಇದ್ದಂಥ ಹೆಣ್ಣುಮಗಳು ಕಾಲೇಜಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಆ ರಸ್ತೆಗಳ ಗುಂಡಿ ಬಗ್ಗೆ ಏನು ದೊಡ್ಡ ಚರ್ಚೆಗಳು ನಡೀತಾ ಇದೆ, ಆ ಗುಂಡಿ ಅವಾಯ್ಡ್ ಮಾಡಲಿಕ್ಕೆ ಹೋಗಿ ಇವತ್ತು ಪ್ರಾಣ ಕಳ್ಕೊಂಡಿದ್ದಾಳೆ. ಇನ್ನು ಎಷ್ಟು ಇಂಥ ಒಂದು ಪ್ರಕರಣಗಳಾಗಬೇಕು? ಮುಖ್ಯಮಂತ್ರಿಗಳೇ ಹೋದರು ಬೆಂಗಳೂರು ನಗರದ ನಗರ ಪ್ರದಕ್ಷಿಣೆ ಅಂತೇಳಿ ಉಸ್ತುವಾರಿ ಸಚಿವರನ್ನ ಬಿಟ್ಟು ಬೆಂಗಳೂರಿನ ಉಸ್ತುವಾರಿ ಸಚಿವರು ಇನ್ನೂ ಬೇರೆ ಬೇರೆ ವಿಷಯದಲ್ಲಿ ಭಾಳ ಬ್ಯುಸಿ ಇದ್ದಾರೆ ಅವರು. ಅವ್ರನ್ನ ಬಿಟ್ಟೆ ಪಾಪ ಮುಖ್ಯಮಂತ್ರಿಗಳೇ ಹೋದರು. ಮುಖ್ಯಮಂತ್ರಿಗಳು ಹೋದಾಗ ಯಾವೊಂದು ಆ ರಸ್ತೆ ಗುಂಡಿ ಮುಚ್ಚತಕ್ಕಂಥ ಕೆಲಸ ಮಾಡಿದ್ದಾರೆ, ನೋಡ್ಕೊಂಡು ಹೋದರು. ಅವ್ರು ನೋಡ್ಕೊಂಡು ಅಲ್ಲಿ ಹೋಗ್ತಿದ್ದಂಗೆ ಹಿಂದ್ಗಡೆ ಆ ರಸ್ತೆಗಳು ಕಿತ್ಕೊಂಡು ಹೋಗ್ತಕ್ಕಂಥ ದೃಶ್ಯ ನಿಮ್ಗೆ ತೋರಿಸ್ಕೊಂಡಿದ್ದೀರಿ. ನಾನಿದು ಹೇಳ್ತಾ ಇಲ್ಲ. ಈಗ ತಾನೇ ಹಾಕಿದ್ರು ನೋಡಿ ಯಾವ ಮಟ್ಟದ ಗುಣಾತ್ಮಕವಂತರ ಗುಂಡಿ ಮುಚ್ಚಿದ್ದಾರೆ ಅಂತೇಳಿ ನೀವೇ ಕ್ಯಾಮ್ರಾ ಹಿಡ್ಕೊಂಡು ಕೈನಲ್ಲಿ ಎತ್ತುತ್ತಾ ಇದ್ದೀರಿ ಹಾಕಿಟ್ಟಾರನ್ನ. ಮುಖ್ಯಮಂತ್ರಿಗಳಿಗೆ ಕೇಳ್ತೀನಿ, ಇದೊಂದು ಆಡಳಿತನ? ಅಧಿಕಾರಿಗಳಿಗೆ ಏನಾದರೂ ಭಯಭಕ್ತಿ ಇದೆಯಾ? ಇಲ್ಲಿ ಪ್ರಶ್ನೆ, ಇಲ್ಲಿ ಬಿ ಜೆ ಪಿ ಪ್ರಶ್ನೆನೂ ಅಲ್ಲ, ಕಾಂಗ್ರೆಸ್ದು ಅಲ್ಲ, Janata Dal ದ್ದು ಅಲ್ಲ, ರಾಜ್ಯದ ಜನತೆಯ ಪ್ರಶ್ನೆ ಇದು, ರಾಜ್ಯದ ರೈತರ ಬದುಕಿನ ಪ್ರಶ್ನೆ ಇದು. ತುಂಬ ಕೆಟ್ಟ ಪರಿಸ್ಥಿತಿಲಿದ್ದಾರೆ ಇವತ್ತು ಹೈದರಾಬಾದ್ ಕರ್ನಾಟಕದಲ್ಲಿ. ನಿಮ್ಮ ಜವಾಬ್ದಾರಿ ಇದೆ. ಖರ್ಗೆ ಅವರು ಪಾಪ ಹೇಳ್ತಾರೆ, ನನಗೆ ಸಿಂಗಾಪುರ ಬೇಡ, ಮೈಸೂರು ಬೆಂಗಳೂರು ಡೆವಲಪ್ಮೆಂಟ್ ಹೆಂಗಾಗಿದೆ ಆ ಥರ ಮಾಡಿಕೊಡಿ ಅಂತೇಳಿ. ಅವ್ರ ಮಗನೇ ಮಂತ್ರಿ ಇದ್ದಾರೆ, ಅವ್ರು ನಲವತ್ತು ವರ್ಷ ಮಂತ್ರಿಗಳಿದ್ದರು. ಇವತ್ತು ರಾಜ್ಯದಲ್ಲಿ ಕಳೆದ ಹತ್ತು ವರ್ಷಗಳಿಂದ ನೋಡ್ತಾ ಇದ್ದೇವೆ, ಕಳೆದ ಹತ್ತು ವರ್ಷಗಳಿಂದ ಪ್ರತಿ ಮಳೆಗಾಲದಲ್ಲಿ ಬೆಳಗಾವಿ ಇರ್ಬೋದು, ಹಲವಾರು ಬಿಜಾಪುರ ಇರ್ಬೋದು, ಈ ಪ್ರದೇಶಗಳಲ್ಲಿ ಈ ನೀರಿನ ಒಂದು ಜಲಾವೃತ ಆಗ್ತಕ್ಕಂಥದ್ದೇನಿದೆ ಹತ್ತು ವರ್ಷದಿಂದ ನೋಡ್ತಾ ಇದ್ದೀವಿ. ಇದಕ್ಕೇನಾದರೂ ಒಂದು ನೀವು ಪೂರ್ವ ಸಿದ್ಧತೆಗಳನ್ನು ಮಾಡ್ತಕ್ಕಂಥದ್ದಕ್ಕೆ ಈ ಕ್ಷಣದವರೆಗೆ ಏನಾದರೂ ತೀರ್ಮಾನಗಳು ಮಾಡ್ಕೊಂಡ್ರ? ಯಾವುದೂ ಇಲ್ಲ. ಬರೀ ಕುರ್ಚಿ ಉಳಿಸ್ಕೊಳ್ಳೋದು ಹೇಗೆ, ಅವ್ರ ಮೇಲೆ ಇವ್ರ ಮೇಲೆ ಗುಂಪುಗಳ ಬಗ್ಗೆ ಚರ್ಚೆ ಮಾಡೋದು, ಇದರಲ್ಲೇ ನೀವು ಕಾಲ ಕಳ್ಕೊಂಡು ಎರಡೂವರೆ ವರ್ಷ ಆಗಿದೆ. ಚೆಲ್ಲಾಟ ಆಡಬೇಡಿ ಜನಗಳ ಜೊತೆಯಲ್ಲಿ.